ಅವ್ರಿಗೆ ತಲೆಬಾಗದಿರ್ತಕ್ಕಂಥ ವ್ಯಕ್ತಿಗಳೇ ಇಲ್ಲ. ಅಂತಹ ವ್ಯಕ್ತಿತ್ವ ರೀ. ಏನು ಚನ್ನಬಸವ ಪಟ್ಟದೇವರು ಅಂದ್ರೆ ಅದು ಸಾಕ್ಷಾತ್ ಬಸವಣ್ಣನವರ ಅವತಾರ ಇದ್ದಂಗೆ ಇದು. ಅಂತಹ ಮೃದು ಸ್ವಭಾವ, ಅಂತಹ ವಿನಯತೆ, ಅಂತಹ ಭಕ್ತಿ, ಅಂತಹ ನಿರಾಳ ಬದುಕು. ಅವ್ರ ಕೈಯಲ್ಲಿ ಸೇವೆ ಮಾಡಿ ಉದ್ಧಾರ ಆಗಿರ್ತಕ್ಕಂಥವ್ರ ಸಂಖ್ಯೆ ಸಾವಿರ ಸಾವಿರ ಅದ. ಆದ್ರೂ ಸಹಿತ ಒಂದು ಸಲನೂ ಅವ್ರು ಇಷ್ಟು ನನ್ನಿಂದೇ ಉದ್ಧಾರ ಆದ್ರು, ನನ್ನಿಂದೇ ನಮ್ಮ ಮಠದಿಂದೇ ಇಷ್ಟು ಜನ ಉದ್ಧಾರ ಆದ್ರು ಅಂತ ಒಂದು ಸಲನೂ ಹೇಳಿರೋರಲ್ಲ. ಮತ್ತು ಈ ಗಡಿನಾಡಿನಲ್ಲಿ ಕನ್ನಡ ಉಳಿಸ್ಬೇಕಂತ ತಿಳ್ಕೊಂಡು ನಿಜಾಮರಿಗೆ ಸಹಿತ ಅವರು ವಿರೋಧವನ್ನು ಕಟ್ಟಿಕೊಂಡು ಕನ್ನಡ ಉಳಿಸಿರ್ತಕ್ಕಂಥವ್ರು. ಇವತ್ತು ಕನ್ನಡ ಅಪ್ಪರು ಉಳಿಸ್ತಿದ್ದಿಲ್ಲ ಅಂದ್ರೆ ಇವತ್ತು ನಾವೆಲ್ಲ ಏನಾಗಬೇಕಾಗಿತ್ತು? ಉರ್ದುನೇ ಕಲಿಬೇಕಾಗಿತ್ತು ಎಲ್ಲರೂ. ಮತ್ತು ನಾವು ಕನ್ನಡ ಕಲಿತಕ್ಕಂಥ ಅವಕಾಶ ಇರ್ತಿದ್ದಿಲ್ಲ. ಅದಕ್ಕೆ ಕನ್ನಡ ಇತ್ತು ಅಂದ್ರೆ ಅವ್ರ ಉದ್ದೇಶ ಬಹಳ ದೊಡ್ಡದಿತ್ತು. ಕನ್ನಡ ನಮ್ಮ ಧರ್ಮ ಉಳಿಬೇಕು ಅಂದ್ರೆ ನಮ್ಮ ಭಾಷೆ ಉಳಿಬೇಕು. ನಮ್ಮ ಭಾಷೆ ಉಳಿತಂದ್ರೆ ನಮ್ಮ ವಚನ ಸಾಹಿತ್ಯ ಉಳಿತದೆ. ಯಾಕಂದ್ರೆ ಕನ್ನಡದಲ್ಲಿ ವಚನ ಸಾಹಿತ್ಯ ಅದ. ಅದಕ್ಕೆ ಈ ಸಾಹಿತ್ಯ ಉಳಿಬೇಕು ಅಂದ್ರೆ ನಮ್ಮ ಭಾಷೆ ಉಳಿಬೇಕು. ಇದು ಭಾಷೆ ಉಳಿತು ಅಂದ್ರೆ ನಮ್ಮ ಸಂಸ್ಕೃತಿ ಉಳಿತದ, ನಮ್ಮ ಧರ್ಮ ಉಳಿತದ ಅನ್ನೋ ಉದ್ದೇಶದಿಂದ ಹೊರಗೆ ಉರ್ದು ಬೋರ್ಡ್ ಹಾಕಿ ಹೊರ ಕನ್ನಡವನ್ನು ಕಲಿಸಿ ಈ ಗಡಿನಾಡಿನಲ್ಲಿ ಇಂಥ ಒಂದು ಕ್ರಾಂತಿ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಅಪ್ಪನವರು ಬಹಳ ಸರಳ ಜೀವಿಗಳು. ಅಂತ ಅಪ್ಪವರ ಒಂದು ಪುಣ್ಯ ಸ್ಮರಣೆ ಅಂದರೆ ಅವತ್ತ ಜಯಂತಿ ಉತ್ಸವ ಸೋಮವಾರ ದಿವಸ ಸಾಯಂಕಾಲ ಇದೇ ರಂಗಮಂದಿರದಲ್ಲಿ ಸಾಯಂಕಾಲ ಐದು ಗಂಟೆಗೆ ಮಾಡ್ತಾ ಇದ್ದಾರೆ. ಹೋಗ್ಬೇಕ್ರಿ ಅಂತ ಕಾರ್ಯಕ್ರಮಗಳೆಲ್ಲ. ಒಂದು ಅಂತ ಅಷ್ಟು ಕಾರ್ಯ ಮಾಡಿರ್ತಕ್ಕಂಥವ್ರು ಒಂದಿಷ್ಟರ ಒಂದೆರಡು ಮಾತುಗಳು, ಒಂದೆರಡು ನುಡಿಗಳು, ಅವ್ರದೊಂದಿಷ್ಟು ಆಶೀರ್ವಾದ ನಮಗೆ ಸಿಗುತ್ತದ. ಅದಕ್ಕೆ ತಾವು ಆ ಕಾರ್ಯಕ್ರಮ ಅಂದರೆ ನಾಡಿದ್ದಂದರೆ ಇಪ್ಪತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದಲ್ಲೂ ಸಹ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗಿಯಾಗಬೇಕಂತ ತಮ್ಮಲ್ಲಿ ವಿನಂತಿ. ಅಪ್ಪವ್ರು ಹೇಳ್ಯಾರ, ನೀವೆಲ್ಲೆಲ್ಲಿ ನೀಲಮ್ಮನ ಬಳಗ, ಅಕ್ಕನ ಬಳಗ ಅದಾವ, ಎಲ್ಲರಿಗೂ ದಯವಿಟ್ಟು ಇವೆಲ್ಲ ಹೇಳಿ ಬರ್ರಿ, ತಿಳಿಸ್ಬರ್ರಿ ಅಂತ ಹೇಳ್ಯಾರ. ಯಾಕಂದ್ರೆ ಎರಡು ದಿವಸ ಟೈಮ್ ಅದ. ಅದಕ್ಕೆ ಆಯ್ತು ರೀ ಅಪ್ಪವ್ರೆ, ನಾವೆಲ್ಲ ಬೀದರ್ ಜನ ಅಂದ್ರೆ ಭಾಲ್ಕಿ ನಮ್ಮ ಚನ್ನಬಸವ ಪಟ್ಟ ದೇವ್ರಂದ್ರೆ ನಾವು ಎಲ್ಲರಿಗೂ ಅವ್ರ ಆರಾಧ್ಯ ದೇವ್ರು ಅದಾರ, ನಡೆದಾಡುವ ದೇವರೇ ಅಂತ ನಾವೆಲ್ಲ ಅವರಿಗೆ ಕಂಡಿದ್ದೆವು. ಅಂಥವ್ರ ಪುಣ್ಯಸ್ಮರಣೆಗೆ ನಾವು ಬಂದಿಲ್ಲ ಅಂದ್ರೆ ಹೆಂಗೆ ಅಂತ ತಿಳ್ಕೊಂಡು ಆ ಪಾಂಪ್ಲೆಂಟ್ಗಳೆಲ್ಲ ಕೊಟ್ಟು ಕಳಿಸ್ಯಾರ ಅಪ್ಪವರು. ಅದಕ್ಕೆ ತಾವೆಲ್ಲ ಆ ಪಾಂಪ್ಲೆಂಟ್ಗಳು ತಗೊಳ್ರಿ, ಓದ್ರಿ, ಸುತ್ತಮುತ್ತ ಸ್ವಲ್ಪ ನಾವು ಪ್ರಚಾರ ಮಾಡ್ಬೇಕ್ರಿ. ಯಾಕಂದ್ರೆ ನಾವೆಲ್ಲ ಪ್ರಚಾರ ಮಾಧ್ಯಮ ಅಂತ ನಮಗೆಲ್ಲ ಆಲ್ರೆಡಿ ಹಣೆಪಟ್ಟಿ ಕಟ್ಟ್ಯಾರ ನಮಗೆಲ್ಲ. ಅದಕ್ಕೆ ನಾವು ಅವು ಪ್ರಚಾರ ಮಾಡೋದು ಬೇಡ. ಬೇರೆ ಅವ್ರ ಮಾತು ಇವ್ರ ಮಾತು ಅವ್ರದ್ದು ಹಂಗಾಯ್ತು ಆ ಪ್ರಚಾರ ಮಾಡೋದು ಬಿಟ್ಬಿಡರಿ.
ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವಕ್ಕೆ, ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವಕ್ಕೆ ಅವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವಕ್ಕೆ.
ಶರಣು ಶರಣ.